ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Chitra and welcome back to the channel. Actually ನಮ್ಮ ಹಾಸನಾಂಬ ದೇವಸ್ಥಾನದ ಜಾತ್ರೆ ಇದ್ದಿದ್ದರಿಂದ ಹಾಸನದಲ್ಲಿ ಫಲಪುಷ್ಪ ಪ್ರದರ್ಶನ ಹಾಕಿದ್ರು. ಸರಿ ನೋಡೋಣ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಹೊರಟಿ ಬಂದ್ವಿ. ಬಂದು ನೋಡ್ತೀವಿ, ನಾವು ನೋಡದೇ ಇರೋವಂಥ ಹಣ್ಣುಗಳೆಲ್ಲಾನು ಕಾಣಿಸ್ತಾ ಇದೆ ನೋಡಿ ಒಂದೊಂದಾಗಿ. ಇದು ತಾಳೆಗೊನೆ, ನಾನೇನು ಅನ್ಕೊಂಡೆ ಗೊತ್ತಾ, ಇದು ಬಾಳೆಗೊನೆ ಅನ್ಕೊಂಡೆ, ಅದರದ್ದು ತಾಳೆಗೊನೆ. <laughs> ನಂಗೆ ನಿಜವಾಗ್ಲೂ ಸೀರಿಯಸ್ಲಿ ಅದೇನು ಅಂತ ಗೊತ್ತಿರಲಿಲ್ಲ.
ಬಾಳೆಹಣ್ಣು ನೋಡಲ್ಲ, ಟಿ ನೈನ್ ಬಾಳೆ, ಏಲಕ್ಕಿ ಬಾಳೆ.
ನೋಡ್ತೇನೆ ನಾನು, ನೋಡ್ತೇನೆ ಇದೀನಿ.
ಅಲ್ಲ, ಗುರ್ತಿಡಿಯೋಕ್ಕೆ ಯಾವ್ಯಾವ ಬಾಳೆಹಣ್ಣು ಯಾವ ಥರ ಇರುತ್ತೆ ಅಂತ ನಿಂಗೆ ಗೊತ್ತಾಗುತ್ತೆ ನೋಡು.
ಅಲ್ಲೇ ಬೋರ್ಡ್ ಹಾಕೋರಲ್ಲ.
ಅವು ಇದು ಮರಗೆಣಸು, ಸಿಹಿ ಗೆಣಸು. ಅದೇ ಅದು ಸುವರ್ಣಗೆಡ್ಡೆ.
ಸಿಹಿ ತಿಂಡಿ.
ನಮ್ಮ ಅಲ್ಲಿ ಉಜ್ರಲ್ಲಿ ಉಜ್ರಲ್ಲಿ ಇದನ್ನೇ ಜಾಸ್ತಿ ಯೂಸ್ ಮಾಡೋದು.
ಹ್ಞೂ, ನೋಡಿದ್ದೀನಿ, ಗೊತ್ತು.
ಇದೂನು ಸುವರ್ಣಗೆಡ್ಡೆ. ಇದು ಚೆನ್ನಾಗಿರುತ್ತೆ, ಆಲೂಗೆಡ್ಡೆ ಥರ ಇರುತ್ತೆ ತಿನ್ನಕ್ಕೆ. ಇವೆಲ್ಲ ನಮಗೆ ನೋಡೋಕ್ಕೆ ಸಿಕ್ಕಲ್ಲ ಇದು.
ಫಳ ಬಿ ವ್ಯಾಕ್ಸ್, ಬಿ ವ್ಯಾಕ್ಸ್ ಅದರಲ್ಲೇ ಕಟ್ಟೋದು ಅಂತ ಹನಿ ಬಿ.
ಹಾಂ ಹಾಂ ಇದು ಹನಿ ಬಿ. ಹ್ಞೂ
ಅದನ್ನ ಮೋಲ್ಡ್ ಮಾಡಿ ಹನಿ ಬಿಯಲ್ಲಿ ಕೂರಕ್ಕೆ ಬಿಡ್ತಾರೆ ಅವರು, ಆರ್ಟಿಫಿಷಿಯಲ್ ಬ್ರೂಡ್ ಅದಕ್ಕೆ.
ಹ್ಞೂ ಅದೇನು ಹಾಲು ಕೆಸ, ಕೆಸುವಿನ ಗೆಡ್ಡೆ ಅದು ನೋಡು.
ಅದ ಅಂಜೂರ ಅಂದರೆ ಫಿಗ್ ಎಲ್ಲ.
ಅದು ಅದು ಇವ್ ಇವೆಲ್ಲನೂ ಇದು.
ಹ್ಞೂ, ಜಲಪೀನೋ ಚಿಲ್ಲಿ.
ಇದು ನೋಡು ಅಂಜೂರ.
ಅಂಜೂರ ಹಿಂಗಿರುತ್ತಾ? ಬೇರೆ ಥರ ಇರ್ತಾವ ತಂದಾಗ.
ಹ್ಞೂ
ಅಲ್ಲಿ ಮುಟ್ಟಂಗಿಲ್ಲ ಅನ್ಸುತ್ತೆ.
ಮೆತ್ತಿಗೆ ನೋನಿ, ನೋನಿ ಹಣ್ಣು.
ಅಲ್ಲ ನಾವು
ಅದೇ ನೋನಿ ಆಯಿಲ್ ಇದು ಮಾಡ್ತಾರಲ್ಲ, ಅದು ನೋನಿ.
ಹ್ಞೂ
ಆ ಸೌತೆಕಾಯಿಗೆ ಗೆರ್ಕಿನ ಸೌತೆಕಾಯಿ ಅಂತಾರೆ ತಿಳ್ಕ.
ಹತ್ತಿರ ಮೆಡಿಸಿನ್ ಗೊತ್ತು.
ಅವು ಮುಳ್ಳು ಮುಳ್ಳಿರ್ತಾವಲ್ಲ ಅವಕ್ಕೆ.
ಅದೇ ನಮ್ಮ ಫ್ರೆಂಡ್ ಅವರಪ್ಪ ಅದು ಬೆಳಿತಾರೆ.
ಇದೇನು ಸ್ಟಾರ್ ಚೆರ್ರಿ ಅಲ್ಲ, ಸ್ಟಾರ್ ಚೆರ್ರಿ ಅದು ರಾಮಫಲ.
ಚೆರಿ ಟೊಮೆಟೊ, ಕಾರ್ ಚೆರಿ. ಹ್ಞೂ, ಅಲ್ಲಿ ಹೋದ ಎಷ್ಟು
ದೊಡ್ಡ ಮಗ್ಗೆ ಯಾರ್ಯಾರು ತಂದವ್ರೆ ಅಂತಾನು ಬರ್ದವ್ರೆ ಕಣೋ. ಕತ್ತೆ ಸುಮ್ಮನಿರ, ಯಾರ್ಯಾರು ತಂದವ್ರೆ ಅಂತಾನು ಬರ್ದವ್ರು ನೋಡು. ಯಲಗತ್ವಳ್ಳಿ ದೊಡ್ಡ ಮಗ್ಗೆ, ಇದನ್ನು ದೊಡ್ಡ ಮಗ್ಗೆ.
ರಾಮ್
ಮಾದಲ ಹಣ್ಣು, ಮಾದಲ ಹಣ್ಣು.
ಹೀಗೆ ಅಲ್ಲಿರೋದನ್ನೆಲ್ಲನೂ ನಾನು ಬಾಯಿ ಬಿಟ್ಟು ಇದು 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 ಅದು ಅಂತ ಹೇಳ್ಕೊಂಡು ಹೇಳ್ಕೊಂಡು ಬರ್ತಾ ಇದ್ದೆ. ಹಾಗೆ ಅಲ್ಲಿ ಯಾರ್ಯಾರು ಯಾವ್ಯಾವ ಹಣ್ಣು ಬೆಳೆದಿದ್ದಾರೆ ಅಂತ ಹೇಳಿಬಿಟ್ಟು ಆ ಊರಿನ ಹೆಸರು ಸಮೇತ ಹಾಕಿದ್ರು. ಸೊ ಅದೆಲ್ಲ ಸ್ವಲ್ಪ ತಿಳುವಳಿಕೆ ನಮಗೂ ಬರಲಿ ಅಂತ ಹೇಳ್ಬಿಟ್ಟು ಅದನ್ನೆಲ್ಲನೂ ಹೇಳ್ಕೊಂಡು ತೋರಿಸ್ಕೊಂಡು ಬಂದಿದ್ದೀನಿ. ಒಂದು ರೌಂಡ್ ಹಾಗೆ ನೋಡ್ಕೊಳ್ಳಿ. ಹಾಗೆ ಆ ಆ ಊರಿನವರು ಯಾರಾದರೂ ಇದ್ದು ನನ್ನ ವಿಡಿಯೋ ನೋಡ್ತಿದ್ರೆ ನಿಮಗೂ ಖುಷಿ ಆಗುತ್ತೆ. ನಿಮ್ಮ ಹೆಸರುಗಳನ್ನೆಲ್ಲನೂ ಹೇಳಿದ್ದೀನಿ ನೋಡಿ ಒಂದ್ಸರಿ.
ಇದು ಆಲೂರು, ಆಲೂರಲ್ಲೂ ಬೆಳೀತಾರ
ಅಂಜೂರ ಪವನ್ ಕುಮಾರ್ ಎಲ್ಲ ಬೆಳಿತಾರೆ. ಬೆಳೆಯಲ್ಲ ಅಲ್ಲಿ ನಡೀತದೆ.
ಅಂಜೂರ. ಎಲ್ಲಿ ಬರ್ತಾರ? ಅರಸೀಕೆರೆ. ಹನುಮನ್ ಫಲ ಯಾವೂರು? ಅದು ಅರಸೀಕೆರೆ.
ಸೀತಾ ಹಾ, ಜಾಯಿಕಾಯಿ.
ಜಾಯ್ಕಾಯಿ.
ಅದ್ರ ಒಳಗಡೆ ಇರುತ್ತೆ ಇನ್ನೊಂದು ಕಾಯಿ.
ಜಾಯ್ಕಾಯಿ ಶ್ರೀಲಂಕಾ ತಳಿ.
ಇದು ನೋಡು, ಕಾಯಿ ಅಂಜೂರ ಅನ್ಸುತ್ತೆ.
ಸೀತಾಫಲ.
ಏನು
ರೆಡ್.
ಲೆಟ್ಯೂಸ್.
ವಿಡಿಯೋ ಜಾಸ್ತಿ ಲ್ಯಾಗ್ ಆಯಿತು ಅಂತಂದರೆ ನೀವೆಲ್ಲರೂ ಬೇಜಾರು ಮಾಡ್ಕೊತೀರಾ ಅಂತ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಒಂದಷ್ಟು ಹಣ್ಣುಗಳನ್ನೆಲ್ಲನೂ ನೋಡ್ಕೊಂಡು ಕೊನೆಗೆ ಹಾಗೆ ಮುಂದೆ ಹೋಗ್ತಾ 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 ಇನ್ನೂ ಡಿಫ್ರೆಂಟ್ ಟೈಪ್ಸ್ ಆಫ್ ಇನ್ಸೆಕ್ಟ್ಸ್ ಇತ್ತು. ಹಾಗೆ ಮರಗಳ ಬಗ್ಗೆ ಎಲ್ಲನೂ ಇನ್ಫಾರ್ಮೇಷನ್ಗಳನ್ನ ಕೊಟ್ಟಿದ್ದರು. ಆಮೇಲೆ ಜೇನು ಜೇನು ಕಟ್ಟೋದು ಹೇಗೆ ಅದನ್ನೆಲ್ಲ ಅದ್ರ ಬಗ್ಗೆ ಎಲ್ಲನೂ ಇನ್ಫಾರ್ಮೇಷನ್ ಕೊಟ್ಟಿದ್ದರು. ಹಾಗೆ ಮುಂದೆ ಹೋಯ್ತಾ ಹೋಯ್ತಾ ಇನ್ನೂ ಕ್ರಿಯೇಟಿವ್ ಆಗಿ ಏನೇನೋ ಮಾಡಿದ್ದಾರೆ ನೋಡಿ.
ಮಾತನಾಡಬಾರದು, ಕೆಟ್ಟದ್ದನ್ನ ಕೇಳಬಾರದು, ಕೆಟ್ಟದ್ದನ್ನ ನೋಡಬಾರದು.
ಅದೇನು ತೆಂಗಿನಕಾಯಿ? ಓ, ಅದು ಫುಲ್ ಅದು ಕೊಕೊನಟ್. ಬರೀ ಇದರಿಂದ ಅಲ್ಲ ಅಂತ ಫೈಬರ್ ತೆಗ್ದು ಆಲೂಗಡ್ಡೆ.
ಬಾದಾಮಿ ಅಲ್ಲ, ಏನಿದು?
ಬದಾಮಿಯ
ಬಾದಾಮಿ ಅಂದ್ರೆ
ಗೊತ್ತಿಲ್ಲ.
ಏನಿದು ಸರ್ ಇದು? ಆಲೂಗಡ್ಡೆ.
ನೀವೆಲ್ಲಾದರೂ ಈ ರೀತಿಯ ಆಲೂಗೆಡ್ಡೆನ ನೋಡಿದ್ದೀರಾ? ನೋಡಿದರೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿಷ್ಟು ಏನು ಆಲೂಗೆಡ್ಡೆಗಳು ತೋರಿಸ್ತಾ ಇದ್ದಾರೆ, ಇದೆಲ್ಲ ಫುಲ್ಲು ಡಿಫ್ರೆಂಟ್ ಟೈಪ್ಸ್ ಆಫ್ ಆಲೂಗೆಡ್ಡೆ. ನಾನು ಬಾದಾಮಿ ಬೀಜ ಅಂದ್ಕೊಂಡೆ, ನಂಗೆ ನಿಜವಾಗ್ಲೂ ಗೊತ್ತಾಗಲೇ ಇಲ್ಲ. ಅಲ್ಲಿ ಕಲರ್ ಕಲರ್ ಆಲೂಗೆಡ್ಡೆ ಇದೆ, ಮುಂದೆ ಹಾಗೆ ನೋಡ್ತಾ ಹೋಗಿ.
ಆಲೂಗಡ್ಡೆ ಅಂತೆ.
ಇದು ಆಲೂಗೆಡ್ಡೆ.
ಎಲ್ಲಿ ಬೆಳೆಯೋದು ಸರ್ ಇದು? ನಾರ್ತ್ ಅಲ್ಲಿ. ಇಷ್ಟು ಚಿಕ್ಕದ ಆಲೂಗಡ್ಡೆ.
ಇದು ಆಲೂಗೆಡ್ಡೆ.
ಓಕೆ.
ವಡಪಾವ್ಗೆ ನಮ್ದೇ ಹಾಕೋದು ಇಷ್ಟ.
ಅಲ್ಲ, ಅದಾಕ್ತಾರಂತೆ ನಾರ್ತ್ ಸೈಡ್ ಅಲ್ಲಿ.
ಇದೆಂತದ್ ಮಂಕಿ?
ಹ್ಮ್ ಚಿಪ್ಪಲ್ ಮಾಡ್ರೆ ಚಿಪ್ಪಿದು ತೆಂಗಿನ ಚಿಪ್ಪು.
ಚಿಪ್ಪ.
ಚಿಪ್ಪನ್ನ ಕಟ್ ಮಾಡಿ ಅಂಟಿಸಿದ್ದಾರೆ. ನೈಸಾಗಿ.
ಇದು ಆಲೂಗೆಡ್ಡೆ, ಕಲ್ಲಲ್ಲ.
ಅಲ್ಲ, ಕಲ್ ತರಾನೇ ಇರೋದು ನೋಡೋಕ್ ನೈಸ್ ಇದೆ, ಫುಲ್ ನೈಸ್ ಬ್ಲ್ಯಾಕ್ ಕಲರ್ ಆಲೂಗಡ್ಡೆ. ಅದು ಅದರಷ್ಟೇ ರೆಡ್ಡಿಶ್ ಇದೆ ಇದು. ನಾನು ಇದು ಅಷ್ಟೇ ಒಣಗಿರೋದು.
ಸಾಯಿಸಿ ಸ್ಕಿನ್ ಔಟ್ ಮಾಡಿ ಮತ್ತೆ ಅದ್ರೊಳಗೆ ಅಯ್ಯೋ ಕೀಳ್ಬೇಡಿ, ನಿಧಾನ ಕೀಳ್ತೀರಾ?
ರಿಯಲ್ ಕಣ್ಣು
ಹ್ಮ್, ಅದ್ರದ್ದೇ ಚರ್ಮ. ಚರ್ಮ ಸ್ಕಿನ್ನಿಂದು ಮೇಲೆ
ಕಣ್ಣು.
ನಿಜವಾದ ಚಿರತೆ ಚರ್ಮ.
ಚರ್ಮ.
ಇವರೇನಪ್ಪ ಫಲಪುಷ್ಪ ಪ್ರದರ್ಶನದೊಳಗೆ ಚಿರತೆ ಹುಲಿ ಎಲ್ಲ ಕರ್ಕೊಂಬಂದ್ಬಿಟ್ಟು ಕೂರ್ಸ್ಕೊಂಬಿಟ್ಟವ್ರೆ. <laughs> ಅಂದರೆ ಈ ಡೆಡ್ ಬಾಡಿದು ಏನಿರುತ್ತಲ್ಲ ಅದನ್ನು ಸ್ಟೋರ್ ಮಾಡಿ ಅದ್ರದ್ದು ಚರ್ಮ ತೆಗೆದು ಮಾಮೂಲಿ ಬೇರೆ ಒಂದು ಮರದ ದಿಮ್ಮಿದಿದ್ರದ್ದು ಮಾಡಿ ಅದ್ರ ಮೇಲೆ ಆ ಚರ್ಮನ ಅಂಟಿಸಿ ತಗೊಂಡು ಬಂದು ತೋರಿಸ್ತಾ ಇದ್ರು. ತುಂಬ ಚೆನ್ನಾಗಿತ್ತು. ಹಾಗೆ different types of insects, butterflies, ಆಮೇಲೆ ಇದು ಗುಯ್ ಗುಯ್ ಅಂತ ಸೌಂಡ್ ಮಾಡುತ್ತಲ್ಲ, ಏನದು ಜೀರುಂಡೆ ಅದು. ಆಮೇಲೆ ಮರ ಎಷ್ಟು ನೋಡಿ, ಇದು ಈ ಲೇಯರ್ಸ್ ಏನಿರುತ್ತಲ್ಲ ಮರದ ಒಳಗಡೆ, ಮರದ ದಿಮ್ಮಿ ಒಳಗಡೆ ಕಟ್ ಮಾಡಿದಾಗ ಆ ಲೇಯರ್ಸ್ ಎಷ್ಟು ಕಾಣುತ್ತೋ ಅಷ್ಟು ವರ್ಷ ಆಯಸ್ಸಾಗಿರುತ್ತಂತೆ ಆ ಮರಕ್ಕೆ ಅಂತ ಹೇಳಿದ್ರು.
ನಾನು ಇದನ್ನ ತುಂಬಾ ಸರಿ ಹಿಡ್ದಿದ್ದೀನಿ, ಅವ್ರ ಮನೇಲೆಲ್ಲ ನೋಡಿದ್ದೀನಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನಾನೇ ನಾನೇ ಅದು ನಾನು ಒಂದು ರೌಂಡ್ ಹೊಡಿತಾ ಇದ್ದೀನಿ.
ಯಾವ ಔಷಧಿಗಾರು ಸರಿ?
ಯಾವ ಔಷಧಿಗೆ ಫೋನ್ ಮಾಡಿ ಕಳಿಸ್ತಾರೆ ನಿಮಗೆ. ಬಟ್ ಅವಾಗ ಡೆಲಿವರಿ ಇದು ಏನೋ ಡಿಸ್ಕೌಂಟ್ ಕೊಡಲ್ಲ, ಡೆಲಿವರಿ ಚಾರ್ಜ್ ನೂರು ರೂಪಾಯಿ ಮಾಡ್ತಾರೆ.
ಹಾಂ,
ಸರಿ, ಎಲ್ಲ ಪೂರ್ತಿ ನೋಡಿ. ಹಾಗೆ ನಮ್ಮ ಕಾರ್ಗಳಿಗೆಲ್ಲ ಸ್ವಲ್ಪ ಇಲಿಗಳು ಕಚ್ತಾ ಇರುತ್ತಲ್ಲ, ಅದಕ್ಕೆ ಈ ಇಲಿ ಔಷಧಿಗಳು, ಜಿರ್ಲೆ ಔಷಧಿಗಳು, <laughs> ಇವನ್ನು ಒಂದು ನಾಲ್ಕು ಔಷಧಿಗಳನ್ನ ಕೊಂಡ್ಕೊಂಡು ಅಲ್ಲಿಂದ ಸೀದಾ ಈ ಫಿಶ್ ವರ್ಲ್ಡಿಗೆ ಬಂದ್ವಿ. ಇಲ್ಲಿ ನೋಡಿ ಬಲೆ, ಇವೆಲ್ಲ ಬಲೆಗಳು, ಇವೆಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಫಿಶ್ಗಳು. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇದು ನೋಡೋದಕ್ಕೇ ತುಂಬ ತುಂಬ ಖುಷಿಯಾಗುತ್ತೆ. ಅಷ್ಟು ಚೆನ್ನ ಚೆನ್ನಾಗಿರೋ ಫಿಶ್ಗಳೆಲ್ಲ ಇರುತ್ತೆ. ಫಿಶ್ಗಳಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ. ಕಲರ್ಫುಲ್ ಫಿಶ್ಗಳೆಲ್ಲ ಇತ್ತು. ಅದು ನೋಡಿ ನನಗೆ ಈ ಫಿಶ್ ವರ್ಲ್ಡ್ ನೋಡಿ ತುಂಬ ಖುಷಿ ಆಯಿತು ನನಗೆ. ಅಲ್ಲಿಂದ ಹೊಟ್ಟೆ ಹಸಿತು, ಸುತ್ತಿ ಸುತ್ತಿ ಸಾಕಾಯಿತು, ಒಂದು ರೊಟ್ಟಿ ತಿನ್ನೋಣ ಅಂತ ಬಂದ್ವಿ.
ಹುಳ್ಳಿಕಾಳು ಚಟ್ನಿ. ಇದೇನೋ ಹುಳಿ ಹುಳಿ ಪಲ್ಯ.
ಫೈನಲಿ ಫಲಗಳನ್ನೆಲ್ಲ ನೋಡ್ಕೊಂಡು, ಹುಳಗಳನ್ನೆಲ್ಲ ನೋಡ್ಕೊಂಡು, ಚಿರತೆಗಳು, ಮೀನುಗಳನ್ನೆಲ್ಲ ನೋಡ್ಕೊಂಡು ಪುಷ್ಪಗಳನ್ನ ನೋಡೋದಕ್ಕೆ ಅಂತ ಬಂದ್ವಿ. ಡಿಫ್ರೆಂಟಾಗಿ ಮಾಡಿದ್ರು, ಸೂರ್ಯನ್ ಮಾಡಿದ್ರು, ಹಾಗೆ ಎಂಥದ್ದು ಅದೇನದು ಟೆಡ್ಡಿ ಬೇರ ಆ ಥರದ್ದು ಮಾಡಿದ್ರು. ಆಮೇಲೆ ಇದು ನೋಡಿ ಕಲ್ಲಂಗಡಿ ಹಣ್ಣಲ್ಲಿ ಪೊಲಿಟಿಷಿಯನ್ಸ್ಗಳು ನಮ್ಮ ಹಾಸನದವ್ರನ್ನೂ ಸಮೇತ ಚಿತ್ರಗಳನ್ನ ಬಿಡಿಸಿದ್ರು, ಅವ್ರದ್ದು ಫೇಸ್, ಕವಿಗಳನ್ನ ಬಿಡಿಸಿದ್ರು. ಇದು ತುಂಬ ಚೆನ್ನಾಗಿತ್ತು. ಹಾಗೆಯೇ ಹಾಸನಾಂಬ ಟೆಂಪಲ್ ಮಾಡಿದ್ರು. ನನಗೆ ಅಂಬಾಸಿಡರ್ ಕಾರ್ ತುಂಬ ಇಷ್ಟ ಆಯಿತು. ಇಲ್ಲಿ ನಾನು ಫೋಟೋಗಳನ್ನೆಲ್ಲ ಜಾಸ್ತಿ ಇಲ್ಲೇ ತೆಕ್ಕೊಂಡಿದ್ದು. ಆಮೇಲೆ ಅಲ್ಲಿಂದ ನೋಡಿ ಇದು ಟೆಡ್ಡಿ ಬೇರ್, ಟೆಡ್ಡಿ ಬೇರ ಇದು ಹಾಂ ಎಂಥದ್ದು ಸ್ನೋಮ್ಯಾನ್ ಅದು, ಟೆಡ್ಡಿ ಬೇರಲ್ಲ ಸಾರಿ.
ಸ್ನೋಮ್ಯಾನ್.
ಆಮೇಲೆ ಬಾತುಕೋಳಿ ಮಾಡಿದರು. ಹಾಗೆ ಎಲ್ಲನೂ ಇವರು ಏನದು ಫೌಂಡರ್ ಆಫ್ ತೋಟಗಾರಿಕೆ ಅಲ್ಲ, ಫೌಂಡರ್ ಆಫ್ ತೋಟಗಾರಿಕೆ ಅವ್ರದ್ದು ಫೋಟೋ ಅದು.
ಹ್ಞೂ.
ಹಾಗೆ ಕೃಷ್ಣ ಮತ್ತು ರಾಧೆ ಮಾಡಿದ್ರು, ಅದು ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲರೂ ಒಂದು ರೌಂಡ್ ಒಂದೊಂದು ಫೋಟೋ ಹೊಡ್ಕೊಂಡು ಅಲ್ಲಿಂದ ನಾವು ವಾಪಸ್ ಆದ್ವಿ. ಇದಾಗಿತ್ತು ನಮ್ಮ ಹಾಸನದ ಫಲ ಪುಷ್ಪ ಪ್ರದರ್ಶನದ ಒಂದು ವಿಡಿಯೋ ನಿಮಗೋಸ್ಕರ. ಹಾಗೆ ನೆಕ್ಸ್ಟ್ ಇಯರ್, ಈ ವರ್ಷ ಯಾರೆಲ್ಲ ಜಾತ್ರೆಗಳನ್ನ ಮಿಕ್ಸ್, ನಮ್ಮ ಹಾಸನದ ಜಾತ್ರೆ ಮಿಸ್ ಮಾಡ್ಕೊಂಡಿದ್ದೀರಾ, ನೆಕ್ಸ್ಟ್ ಇಯರ್ ಬರೋದನ್ನ ಮರಿಬೇಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.